ಹಾಯ್, ಎಲ್ಲ ಹೇಗಿದ್ದೀರಾ? ತುಂಬ ದಿನ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಅಂತ ಅಂದರೆ ತುಂಬ ಟೈಮ್ ಇರಲಿಲ್ಲ ಅಂತೇನಿಲ್ಲ, ವೀಡಿಯೋಸ್ ಎಲ್ಲ ಮಾಡಿ ಇಟ್ಕೊತಿದ್ದೆ, ಎಡಿಟಿಂಗ್ ಅಂತೂ ಮಾಡೋಕ್ಕಾಗ್ತಿರ್ಲಿಲ್ಲ. ಈ ಎಲೆಕ್ಷನು, ಆಫೀಸು, ಮನೆ, ಮಕ್ಳ ಎಕ್ಸಾಮ್ಸು ತುಂಬಾ ಸ್ಟ್ರಕ್ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ನಿಮ್ಮೂರಲ್ಲೆಲ್ಲ ಎಲೆಕ್ಷನ್ ಎಲ್ಲ ಮುಗ್ದಿದೆಯಲ್ಲ, ಹೇಗಿದೆ ರಿಯಾಕ್ಷನ್ಸ್, ಆ್ಯಕ್ಷನ್ಸ್ ಎಲ್ಲ ಹೇಗಾಗಿತ್ತು? ಯಾರಿಗಾದರೂ ಓಟ್ ಹಾಕಿ. ನನ್ನ ಸಜೆಷನ್ ಏನು ಅಂತ ಅಂದರೆ ದೇಶ ಅಭಿವೃದ್ಧಿ ಆಗೋ ಥರ ಹಾಕಿ, ಅಷ್ಟೇ ನಾನು ಹೇಳೋದು. ಸೊ ದಯವಿಟ್ಟು ಯಾರು ಆಸೆ ಆಕಾಂಕ್ಷೆಗಳಿಗೆ ಮೊರೆ ಹೋಗ್ದಿರೋ, ಯಾರು ಕೆಲಸನ ಮಾಡಿಕೊಡ್ತಾರೆ, ಯಾರು ನಮ್ಮ ಗೆದ್ದರೆ ಅಟ್ಲೀಸ್ಟ್ ನಮ್ಮ ದೇಶಕ್ಕಾಗಲಿ ನಾವಿರೋ ಜಾಗಕ್ಕಾಗಲಿ ಒಂದು ಅಭಿವೃದ್ಧಿನ ತರ್ತಾರೋ ಅಂಥವ್ರಿಗೆ ಓಟ್ ಹಾಕಿ ಗೆಲ್ಲಿಸಿ ಕೆಲಸಗಳನ್ನ ಮಾಡಿಸ್ಕೊಳ್ಳಿ. ಆಸೆ ಆಕಾಂಕ್ಷೆಗಳಿಗೆ ಬಲಿ ಆಗಬೇಡಿ ಅಷ್ಟೇ. ದೇಶ ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆ. ಏನಂತೀರಾ?
ಫ್ಲವರ್ ಪ್ಯಾಕೆಟ್.
ಏನೂ ಕಾಣಿಸ್ತಾ ಇಲ್ಲ.
ಡಿ.ಕೆ. ಶಿವಕುಮಾರನಿಗೆ, ಡಿ.ಕೆ. ಶಿವಕುಮಾರನಿಗೆ, ಸುರಣ್ಣನಿಗೆ. ಎಲ್ಲರೂ ಒಂದ್ ಕಡೆ ಸೈಡಿಗೆ ಬನ್ನಿ ಎಲ್ಲರೂ.
ಅಣ್ಣ, ದಯವಿಟ್ಟು ಯಾರು ಹಿಂದೆ ನಿಂತ್ಕೊಂಬಿಡಿ, ಎಲ್ಲ ಮುಂದೆ ಬನ್ನಿ ಅಣ್ಣ. ಸರ್, ಮುಂದೆ ಮುಂದೆ ಬನ್ನಿ ಪ್ಲೀಸ್ ಸರ್. ಎಲ್ಲ ಹಿಂದೆ ಹೋಗಿ ಸರ್. ಹಿಂದೆ ಯಾರು ನಿಂತ್ಕೊಂಬಿಡಿ ಸರ್ ಪ್ಲೀಸ್, ಇಲ್ಲ ಹಿಂದೆ ಹೋಗಿ.
ಎಷ್ಟು ಕಾರ್ಗಳು.
ಸೊ ನಮ್ಮ ಬಡಾವಣೆ ಕಡೆಯಿಂದ ನಮ್ಮ ಚಿನ್ನ ವಿನಂತಿ ಏನಂದರೆ, ಇಲ್ಲಿ ಕುಡಿಯೋ ನೀರು ತುಂಬ ವ್ಯವಸ್ಥೆ ಆಗಿದೆ. ಸೊ ನಮ್ಮ ರವಿಕುಮಾರ್ ಸರ್ ಅವರು ಅವ್ರ ಕಡೆಯಿಂದ ಅವ್ರ ಸ್ವಂತ ದುಡ್ಡಿಂದ ಬೋರ್ ಹಾಕ್ಸವ್ರೆ. ಬಟ್ ನಮ್ಮ ಟೈಮ್ ಸರಿ ಇಲ್ಲ, 1440 ಅಡಿಗೂ ನೀರು ಸಿಗಲಿಲ್ಲ. ಸೊ ನಿಮ್ಮ ಕಡೆಯಿಂದ ದಯವಿಟ್ಟು ಕಾವೇರಿ ನೀರನ್ನು ನಮಗೆ ಬಡಾವಣೆಗೆ ತಲುಪಿಸಿ ಅಂತ ಪ್ರಾರ್ಥನೆ ಮಾಡ್ತಾನೆ. ಕಾವೇರಿ ಲೈನು ಇದೆ, ನಮ್ಮ ಬಡಾವಣೆ ಮುಂದುಗಡೆಯಿಂದ ಪೈಪ್ ಹೋಗಿದೆ. ಸೊ ನಿಮ್ಮ ಕಡೆಯಿಂದ ಅದೊಂದು ನೀರು ವ್ಯವಸ್ಥೆ, ಕುಡಿಯೋ ನೀರು ವ್ಯವಸ್ಥೆ ಕೊಡಿ ಅಂತ ನಮ್ಮ ಬಡಾವಣೆ ಕಡೆಯಿಂದ ವಿನಂತಿಸ್ತೀನಿ. ಮತ್ತು ಸ್ಯಾನಿಟರಿ ವ್ಯವಸ್ಥೆ ಒಂದು ಸರಿಯಾಗಿಲ್ಲ ಸರ್. ಸೊ ಸ್ಯಾನಿಟರಿ ವ್ಯವಸ್ಥೆ ನಿಮ್ಮ ಕಡೆಯಿಂದ ಮಾಡಿಕೊಡಿ ಅಂತ ನಮ್ಮ ವಿನಾಯಕ ಬಡಾವಣೆ ಕಡೆಯಿಂದ ವಿನಂತಿಸ್ತೀನಿ.
ಅವೆರಡೂ ನನ್ನ ಕೋರಿಕೆಗಳು. ಅವೆರಡು ಆಗ್ಬಿಟ್ರೆ ಸಾಕು.
ಎಲ್ರಿಗೂ ನಮಸ್ಕಾರ. ಈಗೇನು ಸಾಹೇಬರು ಬಂದಿದ್ದಾರೆ, ನಮ್ಮ ವಿನಾಯಕ ಲೇಔಟ್ ಇರ್ಬೋದು, ಪಕ್ಕದಲ್ಲಿ ಗ್ರೀನ್ ವೇ ಲೇಔಟ್ ಆಗಿರ್ಬೋದು, ನಿಮ್ಮ ಕುಂದುಕೊರತೆಗಳೇನಿದಾವೆ ನೆರವೇರಿಸ್ಕೊ, ಇದು ಕೇಳಿ ಅವ್ರ ಹತ್ರ. ಈಗ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಏನು ಮಾಡೋಕ್ಕಾಗಲ್ಲ. ಕೋಡ್ ಆಫ್ ಕಂಡಕ್ಟ್ ಮುಗಿದ್ಮೇಲೆ Election ಚುನಾವಣೆ ಕಳೆದ ಮೇಲೆ ಸಾಹೇಬರು ಹೇಳ್ತಾರೋ ಏನು ಹೇಳಿರ್ತಾರೋ ಅದನ್ನ 100% ನೆರವೇರಿಸ್ಕೊಡ್ತಾರೆ. ನಮ್ಮ ಸಾಹೇಬರು ಈಗ ಏನ್ ಬಿಂಗಿಪುರಕ್ಕೆ ಏನೇನು ಕಾಮಗಾರಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಆಲ್ರೆಡಿ ನಿಮ್ಮ ಗಮನಕ್ಕೆಲ್ಲ ನಾನು ತಂದಿದ್ದೀನಿ. ನಾನೊಂದು ಗ್ರಾಮ ಪಂಚಾಯತಿ ಸದಸ್ಯರು. ನಾನು ನಮ್ಮ MP Saheb, ನಾನು ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ನಾನು ಕೆಲಸ ಮಾಡಲ್ಲ. ನಮ್ಮ MP ಸಾಹೇಬರು 8 ವಿಧಾನಸಭಾ ಕ್ಷೇತ್ರಗಳಿಗೂ ಅವರು MP ಅಲ್ಲ, ಅವರು ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಕೆಲಸ ಮಾಡ್ತಾರೆ. ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ಲ, ಕರೋನಾ ಟೈಮಲ್ಲಿ ಯಾವ ಅಧಿಕಾರಿಗಳಾಗ್ಲಿ, ಯಾವೊಂದು ಸಚಿವರುಗಳಾಗ್ಲಿ, ಯಾವ ಮಿನಿಸ್ಟರ್ಗಳಾಗ್ಲಿ ಕೂಡ ಯಾರೋ ಕೂಡ ನನ್ನ ಹಾಸ್ಪಿಟ್ಲಿಗಾಗ್ಲಿ ಇಲ್ಲ ಸ್ಮಶಾನಕ್ಕಾಗ್ಲಿ ಯಾರು ಹಿಂದಕ್ಕಾಗ್ತಾ ಇದ್ರು. ನಮ್ಮ MP ಸಾಹೇಬ್ರು ಅವ್ರ ಪ್ರಾಣನೂ ಕೂಡ ಅನ್ಕೊಂಡು ಲೆಕ್ಕಿಸ್ತೇನೆ. ಯಾರು ನೊಂದಿರ್ತಾರೋ ಅವ್ರ ಸ್ಮಶಾನಕ್ಕೂ ಕೂಡ ಹೋಗಿ, ಯಾರು ತೀರ್ಕೊಂಡಿರ್ತಾರೋ ಅವ್ರ ಸ್ಮಶಾನಕ್ಕೆ ಹೋಗಿ ಅವ್ರನ್ನ ಡಂಪನ್ ಮಾಡೋದ್ರಿಂದ ಹಿಡ್ಕೊಂಡು, ಹಾಸ್ಪಿಟ್ಲ್ಗೆ ಹೋಗಿ ಅವ್ರ ಕಷ್ಟ ಸುಖ ವಿಚಾರಿಸೋದ್ರಿಂದ ಹಿಡ್ಕೊಂಡು, ಕೂಲಿ ಕಾರ್ಮಿಕರಿಗೆ ಬಡವರಿಗೆ ತಿನ್ನಕ್ಕಿಲ್ದೇನೆ ಪಡೆದಾಡ್ತಾ ಇದ್ರು. ರೈತರು ಬೆಳೆದಿರೋ ತರಕಾರಿನ ತಗೊಳಕ್ಕಾಗಿ ಮಾಡ್ತಾ ಇದ್ರು. ನೇರವಾಗಿ ಒಂದು ತಂಡ ರಚಿಸಿ ರೈತರ ಕಡೆಯಿಂದ ತರಕಾರಿಗಳು ಖರೀದಿ ಮಾಡಿ ಯಾರು ಕೂಲಿ ಕಾರ್ಮಿಕರು ಬಡವರು ಇರ್ತಾರೋ ಅವ್ರನ್ನ ನೇರವಾಗಿ ಅವರು ತಲುಪಂಗ್ ಮಾಡಿದ್ರು.
ರೇಷನ್ ಕಿಟ್ಗಳಿರ್ಬೋದು, ತರಕಾರಿಗಳಿರ್ಬೋದು, ಎಲ್ಲನೂ ಕೂಡ ಅವ್ರಿಗೆ ತಲುಪಂಗ್ ಮಾಡಿದ್ರು. ಕರೋನಾ ಟೈಮಲ್ಲಿ ಕೂಡ ನಾನು ನಮ್ಮ MP ಸಾಹೇಬರು ಗೊತ್ತಿರೋದು. ಮೊನ್ನೆ ನಾನು ಯಾರೋ ಕೇಳ್ತಾ ಇದ್ದೆ, ನಮ್ಮ ಬಿಂಗಿಪುರದಲ್ಲಿ ಈಗ 8.5 ಕೋಟಿ ಅನುದಾನ ತಗೊಂಡು ಬಿಡದಾಸಪುರದಿಂದ ಬಿಂಗಿಪುರ ರೋಡ್ ಇರ್ಬೋದು, ತೋಡು ಗ್ರಾಮದಿಂದ ಬಿಡದಾಸಪುರ ರೋಡ್ ಇರ್ಬೋದು, ಈ ಕೆಲಸಗಳಿಗೆಲ್ಲಾನು 8.5 ಕೋಟಿ ಅನುದಾನ ತಂದಿದ್ದಾರೆ. ಮೊನ್ನೆ ನಮ್ಮ ಸಾಹೇಬರನ್ನ ಕೇಳಿದೆ ನಾನು, ನಾನೆಲ್ಲೂ ಪೂಜೆಗೆ ಬರಲ್ಲ ಕಣ, ನೀವು ಮಾಡ್ಕೊಳ್ಳಿ ಅಂತೇಳಿ ನಾನೇ ಮಾಡಿದೆ. ಅದಕ್ಕೆ ಮೊನ್ನೆ ನಾನು ಯಾರೋ ಕ್ವಶನ್ ಕೇಳ್ತಾ ಇದ್ರು, 8.5 ಕೋಟಿ ತಂದಿರೋ ಸುಳ್ಳು, 8.5 ಕೋಟಿ ಇದ್ರೆ MP ಅವ್ರು ಬರ್ತಾ ಇದ್ರು, ಇವ್ರು ತಂದಿರೋ ಸುಳ್ಳು ಅಂತ. ನಾನು ಹೇಳಿದೆ, ಏ ನಿಮ್ ಸರ್ಕಾರ ಇದ್ದಾಗ ಮೊನ್ನೆ Election ಇದ್ರು 40 ಲಕ್ಷ ರೂಪಾಯಿ ಕಾಮಗಾರಿ ಕೊಟ್ಬಿಟ್ಟು 3 ಸಲ ಬಂದು ಪೂಜೆ ಮಾಡಿದ್ರು. ಪ್ರಚಾರಕ್ಕೆ ಮಾಡ್ತೀರಾ? ನಮ್ಮ MP ಸಾಹೇಬ್ರು ಅಭಿವೃದ್ಧಿಗೆ ಮಾಡ್ತಾರೆ, ನಮ್ಮ MP ಸಾಹೇಬರು ಪ್ರಚಾರಕ್ಕೆ ಇಟ್ಕೊಳ್ಳಲ್ಲ, ಅಭಿವೃದ್ಧಿ ಮಾಡ್ತಾರೆ ಅಂತ ಅವ್ರಿಗೆ ಹೇಳಿದ್ದೀನಿ. ಈ ಹಿಂದೆ 7 ವರ್ಷಗಳಿಂದ ನಮ್ಮ ತೋಡು ಗ್ರಾಮ, ತೋಡು ಎಲ್ಲಿದೆ ಅನ್ನೋದು ಯಾರಿಗೂ ಗೊತ್ತಿರ್ಲಿಲ್ಲ. ತೋಡು ಗ್ರಾಮ ಹೆಂಗೆ ಅಂತ ಹೇಳಿದ್ರೆ, ಯಾರಿಗನ ಕೇಳಿದ್ರೆ ನಮ್ಗೆ ಪೋಡನ್ನು ನೆಗಿತಾ ಇದ್ರು, ಏನ್ ಕೆಲಸ ಕಾರ್ಯಗಳು ಇರ್ಲಿಲ್ಲ. ಬಾತ್ರೂಮ್ ನೀರು ಇಲ್ಲೆಲ್ಲ ಹೋಗಿ ಆಗ್ತಾ ಇದ್ದೇವ. ಹೆಂಗ್ ಅಭಿವೃದ್ಧಿ ಪಡಿಸ್ರು ಅಂದ್ರೆ ಒಂದು ಮಾದರಿ ಗ್ರಾಮ ಮಾಡಿಕೊಟ್ರು. ನಾನು ಸದಸ್ಯನಾಗ ಹೋದ್ಮೇಲೆ ನಾನು ಏನು ಕೇಳಿಲ್ಲ ಅಂತ ಹೇಳಿಲ್ಲ. 7 ವರ್ಷದ ಹಿಂದ್ಗಡೆ ನಮ್ ಕಾವೇರಿ ವಾಟರ್ ಕೊಟ್ರು. ನಮ್ಮ ಇದಕ್ಕೆ ಗ್ರಾಮನ ಅಭಿವೃದ್ಧಿ ಪಡಿಸಲ್ದೆ ನೀರಿಲ್ದಾಗ ಅವ್ರ ನಮ್ಮ ಪರಿಸ್ಥಿತಿ ಹಿಂಗೈತೆ ಅಂತೇಳಿ ಎಲ್ಲಿ ಬೋರ್ವೆಲ್ ಹಾಕಿದ್ರೆ ನೀರ್ ಬರ್ತಾ ಇಲ್ಲ, ಬೋರ್ವೆಲ್ ಹಾಕಿದ್ರೆ ಇಲ್ಲಿ ಯಾವ್ದೋ ಒಂದು ಕಸ ಹಾಕಿ ಆ ನೀರ್ ಬರ್ತಾ ಇದೆ ಅಂತೇಳಿ ಅವ್ರ ಗಮನ ತಂದಾಗ 18 ಕೋಟಿಯನ್ನು BWSS ಮಾಡಿ ಸಣ್ಣ ಗ್ರಾಮಕ್ಕ ಕುಡಿಯೋ ನೀರು, ಕಾವೇರಿ ನೀರು ಕೊಟ್ಟಂತ ಪುಣ್ಯಾತ್ಮರು ನಮ್ಮ MP ಸಾಹೇಬ್ರು. ಈಗ ಅಪಾರ್ಟ್ಮೆಂಟ್ಗಳಿರ್ಬೋದು, ಕಾವೇರಿ ನೀರು, ಈಗ ನಮ್ಮ ಬೆಂಗಳೂರು ತುಂಬಾ ಬೆಳೀತಾ ಇದೆ. ಈಗ ಎಲ್ಲ ನೀವು ಅಲ್ಲೊಂದು ಪಾಪ ಎಲ್ಲಿಂದ ಬೇರೆ ರಾಜ್ಯಗಳಿಂದ ಬಂದು ಮನೆಗಳು ಕಟ್ಕೊಂಡು ಇಲ್ಲಿದ್ದೀರಾ, ನೀರಿರ್ಲಿಲ್ಲ. ನಮ್ಮ ಬೆಂಗಳೂರು ಅಪಾರ್ಟ್ಮೆಂಟ್ಗಳು, ಲೇಔಟ್ಗಳು ಎಲ್ಲದಕ್ಕೂ ನೀರು ಕೊಡ್ಬೇಕಂತೇಳಿ ನಮ್ಮ MP ಸಾಹೇಬರು ಮೇಕೆದಾಟು ತರಬೇಕು, ಯೋಜನೆ ಮಾಡಬೇಕು. ಈ KRS ಬರ್ತಾ ನೀರು ಸಾಕಾಗ್ತಾ ಇಲ್ಲ, ಬೆಂಗಳೂರು ಬೆಳೀತಾ ಇದೆ, ಎಲ್ಲ ಅಪಾರ್ಟ್ಮೆಂಟ್ ನೀರು ಕೊಡಬೇಕು, ಲೇಔಟ್ ನೀರು ಕೊಡಬೇಕು, ಬಡಾವಣೆಗಳಿಗೆ ಎಲ್ಲ ಏನ್ ನಿಮ್ಮ ಜನವಸತಿ ಇದ್ರ ಯೋಜನೆ ಇದಕ್ಕೆ ಏನ್ ವಾಸ ಮಾಡ್ತಾರೆ ಅವ್ರಿಗೆಲ್ಲ ನೀರು ಕೊಡಬೇಕು ಅಂತೇಳಿ ಮೇಕೆದಾಟು ತರಬೇಕಂದ್ರೆ ಮೇಕೆದಾಟು ಯೋಜನೆಗೆ ಹೋರಾಡ್ತಾ ಇರುವಂತ ವ್ಯಕ್ತಿ ನಮ್ಮ MP ಸಾಹೇಬರು. ನಮ್ಮೆಲ್ಲರಿಗೂ ಮೇಕೆದಾಟು ಯೋಜನೆ ಮಾಡಿದ್ರೆ ಎಲ್ಲರಿಗೂ ಕುಡಿಯೋ ನೀರು ಸಮಸ್ಯೆ, ಯಾರಿಗೂ ಇವು ಏನಿಲ್ಲಿ ಕೇಳ್ತಾ ಇದ್ರೆ ಕಾವೇರಿ ನೀರು ಎಲ್ಲೋದ್ರು ಕಾವೇರಿ ನೀರು ಬೇಕು, ನಮ್ ನೀರು ಬೇಕು, ನೀರು ಬೇಕು ಅಂತೇಳಿ ಅವ್ರಿಗೋಸ್ಕರ ಹೋರಾಡ್ತಾ ಇಲ್ಲ ಅವರು. ಎಲ್ಲರಿಗೂ ನೀರು ಕೊಡಬೇಕು, ಅಪಾರ್ಟ್ಮೆಂಟ್ ಅಲ್ಲಿ ವಾಸ ಮಾಡೋರ್ಗೂ ನೀರು ಕೊಡಬೇಕು, ಎಲ್ರಿಗೂ ನೀರು ಕೊಡಬೇಕು ಅಂತ ಹೇಳಿ ಮೇಕೆದಾಟು ತರಬೇಕು, ನಮ್ ಕಾವೇರಿ ನೀರು ಕೊಡಬೇಕು ಅಂತ ಹೇಳಿ ಹಗಲು ರಾತ್ರಿ ಹೋರಾಡ್ತಾ ಇದ್ದಾರೆ. ಯಾಕೆ ಸುಮ್ಮನೆ ನಿಮ್ದೆ ನಾನು ಬಿಜೆಪಿ ಯಾರಿಗೂ ನಮ್ಮ ಸದಸ್ಯರಿಗೆ ಹೇಳಕ್ ಇಷ್ಟಪಡ್ತೀನಿ, ಮುಂದೆ ಸರ್ಕಾರ ಐತಲ್ಲ, ಯಾಕೆ ಪರ್ಮಿಷನ್ ಕೊಡ್ತಾ ಇಲ್ಲ? ಅಭಿವೃದ್ಧಿ ಬಗ್ಗೆ ಅಷ್ಟೊಂದು ಮಾತಾಡ್ತೀರಲ್ಲ, ಯಾಕೆ ನೀವು ಪರ್ಮಿಷನ್ ಕೊಡ್ತಾ ಇಲ್ಲ? ಪರ್ಮಿಷನ್ ಕೊಡಿ, ನಮ್ಮ ಸರ್ಕಾರದಿಂದ ನಾಳೆನೇ ಶುರು ಮಾಡ್ತಾರೆ ಮೇಕೆದಾಟು ಯೋಜನೆ. ನೀರು ಭವನ ಎಲ್ಲೋದ್ರೂ ಕೂಡ ನೀರು ಸಮಸ್ಯೆ ಇರಲ್ಲ, ಕೊಡಿ. ನಾವು ನಮ್ಮ ಸಾಹೇಬರು, ದೊಡ್ಡ ಸಾಹೇಬರು ಈಗ ಬೆಂಗಳೂರು ಉಸ್ತುವಾರಿ ಸಚಿವರಾಗಿದ್ದಾರೆ, ನಿಮ್ಗೆಲ್ಲರಿಗೂ ನೀರು ಕೊಡಬೇಕು ಅಂತೇಳಿ ಕೊಟ್ಟೆ ಕೊಡಿಸ್ತಾರೆ ಅವರು. ಕಾವೇರಿ ನೀರು ನಮ್ಮ ಭಾಗಕ್ಕೆಲ್ಲ, ನಮ್ಮ ಬರೀ ಇದಕ್ಕೆಲ್ಲ ಆನೇಕಲ್ ತಾಲೂಕಿಗೆ ಕಾವೇರಿ ನೀರು ಕೊಡ್ಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದಾರೆ ನಮ್ಮ ದೊಡ್ಡ ಸಾಹೇಬರು ಶಿವಕುಮಾರಣ್ಣ ಮತ್ತೆ ಸುರೇಶ್ ಅಣ್ಣರು. ಮತ್ತೆ ಮೆಟ್ರೋ ಈಗ ಏನಿದೆ, ನಾವು ಬರೀ ಮೆಟ್ರೋ ಅನ್ಕೊಂಡು ನಾವು ಬೆಂಗಳೂರಲ್ಲಿ ನೋಡ್ತಾ ಇದ್ರೆ ನಮ್ಮ ಮೆಟ್ರೋ ಈಗ ಗೊಟ್ಟಿಗೆರೆಗೆ ಮಾತ್ರ ಸ್ಟಾಪ್ ಆಗಿದೆ. ಗೊಟ್ಟಿಗೆರೆಯಿಂದ ಬನ್ನೇರುಘಟ್ಟ, ಬನ್ನೇರುಘಟ್ಟದಿಂದ ಜಿಗಣಿ, ಜಿಗಣಿಯಿಂದ ಆನೇಕಲ್ಲು, ಚಂದಾಪುರ ನಮ್ಮ ಭಾಗಕ್ಕೆ. ಇಲ್ಲಿ ಕೂಗಳತೆ ದೂರದಲ್ಲಿ ಈಗ ಎಲೆಕ್ಟ್ರಾನಿಕ್ ಸಿಟಿ, ಎಡಗಡೆ ಹೋದ್ರೆ walkable distance Electronic City metro ಬರುತ್ತೆ. ಇಲ್ಲಿ ಬನ್ನೇರುಘಟ್ಟ ದೂರ ಹೋದ್ರೆ ವಾಕಬಲ್ ಡಿಸ್ಟೆನ್ಸ್, ಬೆಳಿಗ್ಗೆ ಹೋದ್ರೆ 3-4 ಕಿಲೋಮೀಟರ್ ವಾಕ್ ಹೋಗ್ತಾರಲ್ಲ, ವಾಕ್ ಹೋದ್ರೆ ಬನ್ನೇರುಘಟ್ಟ ಈ ಕಡೆ ಮೆಟ್ರೋ ಬರುತ್ತೆ. ಯಾರು ಸಮಯ ಮಾಡ್ತಾ ಇದಾರೆ? ಮೆಟ್ರೋ ಏನು ಅವ್ರು ಮಾಡ್ಕೊಂತಾ ಇದಾರಾ? ಇಲ್ಲಿನ ಜನ ಕೂಡ ಬೆಂಗಳೂರು ಜನಕ್ಕೆ ಏನಿದೆ, ಸುತ್ತಮುತ್ತ ಜನಕ್ಕೆ ಜನಗಳು ಏನಿದ್ರೆ ಅವ್ರಿಗೂ ಕುಡಿಯೋ ನೀರು ಕಾವೇರಿ ನೀರು ಕೊಡಬೇಕು, ಅವರು ಮೆಟ್ರೋ ಓಡಾಡಬೇಕು ಅಂತೇಳಿ, ಮೆಟ್ರೋ ಮಾಡ್ಬೇಕು ಅಂತೇಳಿ ನಮ್ಮ ಗ್ರಾಮಕ್ಕೆ ಗ್ರಾಮೀಣಕ್ಕೂ ಕೂಡ ನಮ್ಮ ಮೆಟ್ರೋ ತರ ಕೊಡಾಡ್ತಾ ಇದ್ದಾರೆ. ಆರೋ ಪಾಯಿಂಟ್, ಈಗ ಆರೋ ಪಾಯಿಂಟ್ ಪರಿಚಯ ಮಾಡಿದವರು. ಆರೋ ಪಾಯಿಂಟ್ ನಾವು ಬಿಸ್ಲೇರಿ ನೀರು ಕುಡಿತೀರಿ, ಬೆಂಗಳೂರಾಗಿರೋ ಬಿಸ್ನೀರು ಕುಡಿತಾರೆ, ಎಲ್ಲರೂ ಬಿಸ್ಲೇರಿ ನೀರು ಕುಡಿಲಿ ಅಂತೇಳಿ 1 ರೂಪಾಯಿ ಕಾಯಿನ್ಗೆ ಬಿಸ್ಲೇರಿ ನೀರನ್ನ ಪ್ರತಿ ಹಳ್ಳಿಗೂ ಆರೋ ಪಾಯಿಂಟ್ ಮಾಡಿಕೊಟ್ಟಂತ ಪುಣ್ಯಾತ್ಮರು ನಮ್ಮ MP ಸಾಹೇಬ್ರವರು. ನಮ್ಮ MP ಸಾಹೇಬ್ರು ದಯವಿಟ್ಟು ಈಗ ಮುಂದಿನ ಚುನಾವಣೆ ಬರ್ತಾ ಇದೆ. ನಮ್ಮ ಬೇರೆ ಪಕ್ಷ ಡಾಕ್ಟ್ರು ಅಂತ ಹೇಳಿ ಮಾಡ್ತಾ ಇದ್ದಾರೆ. ಡಾಕ್ಟರ್ ಹಾಸ್ಪಿಟಲ್ ಇದ್ರೆ ಚಂದ. ಡಾಕ್ಟ್ರು ಹುಷಾರಿಲ್ಲದೆ ಹಾಸ್ಪಿಟಲ್ ನಾಡಿ ಮಾಡ್ತಾ ಇದ್ರು, ಅವ್ರೇನು ಕೈ ಇಟ್ಕೊಂಡ್ರೆ ಮತ್ತೆ ಗೊತ್ತಾಗುತ್ತೆ. ಆದ್ರೆ ನಮ್ಮ MP ಸಾಹೇಬ್ರಿಗೆ ಇಡೀ ಕ್ಷೇತ್ರ ಜನತೆ ನಾಡಿ ಮಿಡಿತ ಗೊತ್ತಿದೆ. ಅವ್ರಿಗೆ ಏನ್ ಬೇಕು ಅವ್ರಿಗೆ ಗೊತ್ತಿರೋದು ನಾಡಿ ಮಿಡಿತ ಜನಗಳಿಗೆ ಇಡೀ ಕ್ಷೇತ್ರ ಗೊತ್ತಿದೆ. ಅವ್ರಿಗೇನ್ ಗೊತ್ತಿದೆ? ನಾವು ಗುರುತಿಸಬೇಕಾಗಿರೋದು ನಮ್ಮ MP ಸಾಹೇಬ್ರು ಅಂತ ಹೋಗಂತ ನಮ್ಮ ಹೇಳಿದ್ರಲ್ಲ ನಾನು ಆವಾಗಲೇ, ಅವರೊಂದು ಗ್ರಾಮ ಪಂಚಾಯತಿ ಸದಸ್ಯನ. ನಾನು ಕೂಡ ಅಷ್ಟು ಕೆಲಸ ಮಾಡಲ್ಲ. ನಾನು ಅಷ್ಟು ಕೆಲಸ ಈ ಬೆಳಿಗ್ಗೆ ಲೇಟ್ಗೆ ಹೋಗಿದ್ದೀನಿ ಬಿಡು, ನಾನು ಒಂದು ವಾರ ಬಿಟ್ಕೊಂಡು ಹೋದ್ರೆ ಆಗುತ್ತೆ ಅಂತ ಸುಮ್ಮನೆ ಬಿಡ್ತೀನಿ. ಅದು ನಮ್ಮ MP ಸಾಹೇಬರು ಹಂಗಲ್ಲ, ಹಗಲು ರಾತ್ರಿ ಗ್ರಾಮ ಪಂಚಾಯತಿ ಸದಸ್ಯರು ಕೆಲಸ ಮಾಡ್ತಾ ಇದ್ದಾರೆ. ಅಂತವ್ರನ್ನ ಕಡಿಬೇಕು, ಅಂತವ್ರನ್ನ MP ಸಾಹೇಬ್ರನ್ನ ಪಡ್ಕೊಬೇಕಂದ್ರೆ ನಾವು ಪುಣ್ಯ ಮಾಡಿರ್ಬೇಕು. ಮೊದಲು ಯಾರನ್ನ MP ಅವರು ಅಂತ ಹೇಳಿದ್ರೆ ಬೆಳಿಗ್ಗೆ ನಂಗೆ ಗ್ರಾಮ ಪಂಚಾಯತಿ ಇವರು ಗೋಪಾಲಪ್ಪ ಅಂತಿದ್ರು, ಈಗ ಏಜ್ ಆಗಿದೆ. ಯಾವ್ದಾನ ಕಾರ್ಯಕ್ರಮಗಳಲ್ಲಿ MP ಅವ್ರು ಅಂತ ಹೇಳಿದ್ರೆ Election ಬಂದಾಗ ಸುಮ್ಮನೆ ಹಿಂಗೆ ಅನ್ಕೊಂಡು ಹೋಗ್ತಾ ಇದ್ರು. MP ಅವರು ಅಂದ್ರೆ ಹಿಂಗೆ ಅನ್ಕೊಂಡು ಹೋಗ್ತಾರೆ. ಎಲ್ಲ ತುಂಬಾ ಇಂಪಾರ್ಟೆಂಟ್ ಯಾವ್ದನ್ನ ಕಾರ್ಯಕ್ರಮ ಇದ್ರೆ ಆ ಕಾರ್ಯಕ್ರಮಕ್ಕೆ ಬಂದು ಕಾರ ಗ್ಲಾಸ್ ಇಳಿಸ್ತಾನೆ ಕೈ ಮುಕ್ಕೊಂಡು ಹೋಗ್ತಾರೆ. ಆದ್ರೆ ನಮ್ಮ MP ಸಾಹೇಬ್ರಲ್ಲ, ನಮ್ಮ ಮಾತಾರಲ್ಲ ನಮ್ಮ MP ಸಾಹೇಬ್ರು. ನಿಮ್ ಮನೆಯಲ್ಲಿ ಕಷ್ಟಕ್ಕೂ ಬರ್ತಾರೆ, ನಿಮ್ ಮನೆಯಲ್ಲಿ ಸುಖಕ್ಕೂ ಬರ್ತಾರೆ, ನಿಮ್ಮ ಮನೇಲಿ ಯಾವುದೇ ಕಾರ್ಯಕ್ರಮ ಇದ್ರೂ ಬರ್ತಾರೆ. ಒಂದು ಪಂಚಾಯತಿಗೆ ಎಷ್ಟು ಸಲ ಬರ್ತಾರೆ MP ಅವರು? ನನ್ನ ಹುಲ್ಮಾಳ ಗ್ರಾಮ ಪಂಚಾಯತಿಗೆ ಈ ತಿಂಗಳಲ್ಲಿ 3-4 ಸಲ ಬರ್ತಾರೆ. ಯಾವಾಗ ಕೂಡ MP ಸಾಹೇಬರು ನಮ್ಮ ಜೊತೆಲೇ ಇರ್ತಾರೆ. ಅಂತವ್ರನ್ನ ನಾವು ಗೆಲ್ಸ್ಕೊಬೇಕು ಹೊರತು ಬೇರೆ ಶೋಕಪಟ್ಟ ಹಾಕೊಂಡು ಮಾಡ್ಕೊಂಡಿರುವಂತಲ್ಲ. ನಮ್ಮ MP ಸಾಹೇಬರು ಏನ್ ಹೇಳಿರ್ತಾರೆ, ನೀವು ಕಷ್ಟ ಸುಖ ನೀವು ಏನ್ ಹೇಳ್ಕೊಂಡಿರ್ತೀರೋ, ಕೋಡ್ ಆಫ್ ಕಂಡಕ್ಟ್ ಮುಗಿದ್ಮೇಲೆ, Election ಮುಗಿದ್ಮೇಲೆ 100% ಅದನ್ನ ಮಾಡ್ಕೊಡ್ತಾರೆ. ಅವರು ಪ್ರಚಾರಸ್ಥರಲ್ಲ, ಅಭಿವೃದ್ಧಿ ಅಧಿಕಾರಿ ಅವರು. ಯಾವುದೇ ಒಂದು ಕಷ್ಟ ಆಗಲಿ, ನಾನು ಒಂದು ಪಂಚಾಯತಿ ಮೆಂಬರ್ ಅಂದ್ಬಿಟ್ಟು ಅವ್ರ ಅಜ್ಜಿ ಮನೆ ತಗೋ, ಅವ್ರು ಏನೇ ಕೆಲಸ ಹೋದ್ರು ಕೂಡ ಪಂಚಾಯತಿ ಮೆಂಬರ್ ಬಂದವನೇ, ಚೇರ್ಮನ್ ಬಂದವನೇ ಅಂತ ಹೇಳ್ಬಿಟ್ಟು ಅವ್ರ ಲೆಟರ್ ತಗೊಳ್ಳಲ್ಲ. ನೀವು ಬೇಕಾದ್ರೆ ಯಾವತ್ತನ್ನ ಹೋಗಿ, ನಾವು ಅವ್ರ ಮನೆ ಬೆಳಿಗ್ಗೆ ಬಂದಾಗ ನೀವು ಅರ್ಜಿ ತಗೊಂಡೋದ್ಮೇಲೆ ಫಸ್ಟ್ ನಿಮ್ಗೆ ಏನ್ ಕೇಳ್ತಾರೆ, ನೀನ್ ಯಾವೂರು, ನೀನು ಏನು ಅಧ್ಯಕ್ಷನಾಗಿದ್ಯಾ, ನಿನ್ ಚೇರ್ಮನ್ ಆಗಿದ್ಯಾ, ನಿನ್ ಏನು ನಮ್ಮ ಕಾರ್ಪೊರೇಟ್ ಲೀಡರ್ ಆಗಿದ್ಯಾ ಅಂತ ಕೇಳಲ್ಲ. ನಿನ್ ಕಷ್ಟ ಏನು ಅಂತ ಕೇಳ್ತಾರೆ. ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ. ನಿಮ್ಗೆ ಏನೇ ಸಲಹೆ ಕೊಡಲು ಸಂಬಂಧಪಟ್ಟ ಇಲಾಖೆ ಏನಿರ್ತದೆ ಅಲ್ಲೇ ತಗೊಂಡು PS ಕೇಳ್ಬಿಟ್ಟು ಫೋನ್ ತಗೊಳಕ್ ಹೇಳಿ ನಿಮ್ ಕಷ್ಟ ಏನಿದೆ ಅಲ್ಲೇ ಪರಿಹಾರ ಮಾಡಿಸ್ತಾರೆ. ಅಂತ ಪುಣ್ಯಾತ್ಮ ನಮ್ ಸಿಕ್ಬೇಕಂದ್ರೆ ನಾವು ಏಳೇಳು ಜನ್ಮದ ಪುಣ್ಯ ಮಾಡಿರ್ಬೇಕು.
ಅದರಿಂದ ಇನ್ನೇನು ಬರೋ ತಿಂಗಳು 6ನೇ ತಾರೀಕು ನಮ್ದು ಚುನಾವಣೆ ಇದೆ. ನಮ್ಗೆ ಕುಡಿಯೋಕು ನೀರು ಬೇಕು, ಇನ್ನೊಂದು ಬೇಕು, ಎಲ್ಲರ ಪ್ರತಿಯೊಂದು ನಿಮ್ಮ ಏನು ಬೇಡಿಕೆ ಇದೆ ಅನ್ನೋದನ್ನ ಸಾಹೇಬರು ಈಡೇರಿಸ್ತಾರೆ. ದಯವಿಟ್ಟು ನೀವು ಎಲ್ಲರನ್ನು 26ನೇ ತಾರೀಕು ಬೆಳಗ್ಗೆನೆ ಹೋಗಿ ಬಿನ್ನಿಪುರ ಬೂತಲ್ಲಿ ಹೈಯೆಸ್ಟ್ ಲೀಡ್ ಕೊಟ್ಟು ನಮ್ಗೇನೀಗ ಆಲ್ರೆಡಿ ಕೊಟ್ಟಿದ್ದಾರೆ, ಮುಂದೆ ಕೊಡ್ತಾರೆ ಅಂತಲ್ಲ. ಇದೇ ಲೇಔಟ್ಗೆ ಚರಂಡಿಗಳಾಗಿರ್ಬೋದು, ಈ ಲೇಔಟ್ ಅಲ್ಲಿ ನಾನು ಬಂದು ಕೇಳಿದೆ, ನಮ್ಮ ಅಸೋಸಿಯೇಷನ್ ಅಧ್ಯಕ್ಷ ರಮೇಶ್ ಅವ್ರನ್ನ ಕೇಳಿದೆ, ಮತ್ತೆ ಪಕ್ಕದಲ್ಲಿ ಗ್ರೀನ್ ವೇ ಲೇಔಟ್ ಅವರು ನಮ್ಮ ದೊಡ್ಡ ಸಾಹೇಬ್ ನಮ್ಮ ನಾಗೇಶ್ ಅವ್ರಿಗೆ ಕೇಳಿದೆ, ನಿಮ್ಗೆ ಏನ್ ಬೇಕು ಅಂತ. ಸರ್, ಮನೆ ಯಾರೋ ಕಾಂಕ್ರೀಟ್ ಹಾಕ್ಬಿಟ್ಟಿದ್ದಾರೆ, ಆ ಕಾಂಕ್ರೀಟ್ ಹಾಕಿದ್ರೆ ನಿಮ್ಗೆ ಗೊತ್ತಿದೆ, ಮಣ್ಣು ಜಲದಾಗಿ ಇರ್ಬೇಕಾದ್ರೆ ನೀವು ಎಷ್ಟೋ ಚೆನ್ನಾಗಿರ್ತೀರಿ, ಕಾಂಕ್ರೀಟ್ ಹಾಕ್ಬಿಟ್ಟು ನೋಡ್ತಾ ಇದ್ರಲ್ಲ ಹೆಂಗಿದೆ ಅಂತ. ಧೂಳಲ್ಲಿ ಇವಾಗ ನೀವು ನಮ್ಮ ಅಕ್ಕಂದಿರ ತಾಯಂದ್ರ ಮುಂದೆಗಡೆ ಇದ್ದೀರಾ, ಮಣ್ಣೆಲ್ಲ ಇದ್ದಾಗ ಮಳೆ ಬಂದ್ಬಿಟ್ರೆ ಒಂದ್ ತಿಂಗಳಾದ್ರೂ ಧೂಳು ಬರ್ತಾ ಇರಲಿಲ್ಲ. ಇವಾಗ ಇರೋ ದಿನ ದಿನ ಧೂಳು ಅಂತ ಧೂಳಿಗೆಲ್ಲ ಬೆಲೆ ಕೊಡೋಕ್ ಹೋಗ್ಬೇಡಿ. ನಮ್ದಂಗಲ್ಲ, ಏನಾದ್ರೂ ನುಡ್ದಂತ ನಡ್ಕೊಳೋದೇನಿದ್ರೆ ಅದು ನಮ್ ಕಾಂಗ್ರೆಸ್ ಪಕ್ಷ, ನಮ್ ಕಾಂಗ್ರೆಸ್ ಪಕ್ಷ. ಇವಾಗ ಏನು 5 ಗ್ಯಾರಂಟಿಗಳು ಸರ್ಕಾರ ಬಂದು ಒಂದೇ ತಿಂಗಳ ರಚನೆ ಆಗೋದಕ್ಕೆ ಏನು ಗ್ಯಾರಂಟಿ ಕೊಟ್ಟಿದ್ರು, ಆ ಗ್ಯಾರಂಟಿಗಳೆಲ್ಲ ಏರ್ಸಿದ್ರು. ಕೆಲವ್ರಿಗೆ ಯಾರಿಗೋ 2000 ರೂಪಾಯಿ ಬರದೇ ಇರ್ಬೋದು, ಅದು ನಮ್ಮ ಸರ್ಕಾರ ತಪ್ಪಲ್ಲ, ನಮ್ಮ MP ಸಾಹೇಬ್ರ ತಪ್ಪಲ್ಲ, ಅದು ನಿಮ್ದೇ ತಪ್ಪು. ಯಾಕೆ ಅಂತ ಹೇಳಿದ್ರೆ ನೀವೇನು ಮೊದಲು ಫೋನ್ ನಂಬರ್ ಕೊಟ್ಟಿರ್ತೀರಾ, ಆ ಫೋನ್ ನಂಬರ್ ಬ್ಯಾಂಕಲ್ಲಿ ಅಕೌಂಟ್ಗೆ ಒಂದಕ್ಕೊಂದು ಆಗಿರಲ್ಲ, ಆ ತರ ಆಧಾರ್ ಲಿಂಕು ಮತ್ತೆ ಈ ತರ ಈ ಸಮಸ್ಯೆಗೆ ಬಂದಿರಲ್ಲ. ಈಗ ಮೊನ್ನೆ ನಾನೆಲ್ಲ ಸುಮಾರು ಲಿಸ್ಟ್ ಮಾಡಿದ್ದೀನಿ, ಅದು ಸಾಹೇಬ್ರೆ ಯಾರಿಗೆ ಬಂದಿರಲ್ಲ ದಯವಿಟ್ಟು ಅದನ್ನ ಲಿಸ್ಟ್ ಮಾಡಿ ಅಂತ ಹೇಳಿ ಆವಾಗ ನಾವು ಕೆಲಸ ಮಾಡಿ ನಮ್ಮನ್ನು ಎಚ್ಚರಿಸ್ತಾ ಇರ್ತಾರೆ. ಅದನ್ನೆಲ್ಲ ಲಿಸ್ಟ್ ಮಾಡಿ ನಾನು ಕಳಿಸಿದ್ದೀನಿ. ಮತ್ತೆ ಈಗಲೂ ಕೂಡ ಫಾರಂ ಇದೆ, ಈಗಲೂ ಮಾಡ್ತಾ ಇದ್ದೀವಿ. ಅಂತರದ್ದು ಯಾರನ್ನ ಬಂದಿಲ್ಲ ಅಂತ ದಯವಿಟ್ಟು ನನ್ನ ಗಮನಕ್ಕೆ ತನ್ನಿ, ನಿಮ್ಮ ಲೇಔಟ್ ಅಸೋಸಿಯೇಷನ್ ಅಧ್ಯಕ್ಷರು ಇರ್ತಾರೆ ಅವ್ರ ಗಮನಕ್ಕೆ ತನ್ನಿ. ನಾನೇ ಖುದ್ದಾಗಿ ಬಂದು ನಿಮ್ ತಗೊಂಡು 2000 ರೂಪಾಯಿ ಬರೋದು ಗಂಟ ನಾನು ಅದನ್ನೇನ್ ಮಾಡ್ಬೇಕು ಹೋರಾಟ ಮಾಡಿ ನಾವು ಮಾಡ್ಕೊಡ್ತೀವಿ. ಇವತ್ತು ಆ 2000 ರೂಪಾಯಿ ಬರೋ ನಮ್ಮ ಗೃಹಲಕ್ಷ್ಮಿ ಇರ್ಬೋದು, ಗೃಹ
Election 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 ಬಂದರು, ಆಶ್ವಾಸನೆಗಳು ಕೊಟ್ಟರು, ಹೋದ್ರು ನೋಡಿ. ಅದಾದಮೇಲೆ ಊಟಕ್ಕೆ ಅಂತ ಅಂದ್ಬಿಟ್ಟು ನಮ್ಮನೆ ಮುಂದೆನೇ ಇಷ್ಟೊಂದು ರಶ್ ಆಗಿದೆ. Ghee rice plus veg kurma ready ಮಾಡಿದ್ದಾರೆ. ಸೊ ಕ್ಯೂ ನಿಂತಿದ್ದಾರೆ ನೋಡ್ಕೊಳ್ಳಿ.
The way they're giving food.
ಅಭ್ಯಾಸ.
ಗೌರವ.
ಬರ್ತಾಯಿದ್ರೆ
ತಗೋತೇನೆ ಅಂಕಲ್.
ಏ ಗೋಪಾಲ್ ಸರ್ ನೋಡಿ ಫಸ್ಟು.
Sorry sorry.
ಲೇಔಟಲ್ಲಿ ಡೆವಲಪ್ ಮಾಡೋಣ ಅಂತ ಏನಿಲ್ಲ ಬಿಡು. ಇಲ್ಲ ಇಲ್ಲ, ಒಬ್ಬೊಬ್ರು ಒಂದೇ, ಅವ್ರು ಯಾರನ್ನ ಇರಲಿ, ನಿಮ್ಮವರಿರಲಿ, ಇನ್ನೊಂದು
ಅದು ಬರಲ್ಲ.
ಹಿಂದೆ ಬರಬೇಕು.
ಹೌದು, ಇದು ಇದೇನು?
ಫಾಸ್ಟ್ ಫಾಸ್ಟ್ ಬರಬೇಕು.
ರೋಡಲ್ಲಿ ತೋಟ ಇದೆ ನೋಡು, ಏನು ಇದ್ರ ಥರ, ಏನು ಫಾರೆಸ್ಟ್ ಥರ, ಅದ್ರ ಆಪೋಸಿಟ್ ಗಣಪತಿ ದೇವಸ್ಥಾನ ಇರುತ್ತಾ?
ಜಾಸ್ತಿ ಬಾಳಾಗಿದೆ.
ಹೌದಾ?
ಅದು ಹಿಂದ್ಗಡೆ, ಈ ಕಡೆಗಲ್ಲ, ಹಂಗೂ ಅಲ್ಲ, ಆ ಮನೆ ಕಟ್ಟದ ಲೈನಲ್ಲೇ ಹಿಂದೆ ಕಡೆ.
ಏ, ನೀವು ಬಂದಿಲ್ಲ ನಾನೇನ್ ಮಾಡೋಕ್ಕಾಗ್ತದೆ?
ಸಿಗುತ್ತೆ.
ನೋಡಿ, ಬಂದಿಲ್ಲ ಏನ್ ನೋಡಿ.
ಅಂಕಲ್, ನನಗೆ ಬೋಂಡನೆ ಹಾಕಿಲ್ಲ.
ಅಲ್ಲ, ನಡೀಪ ಅಲ್ಲೋಗು.
ಏನೋ ಮಾಡ್ತಿದ್ಯಾ?
ಸೆಲುಮ.
Video footage for Bhavya. I have no. ಅತ್ತೆ.
ನನ್ನ ಪ್ರಕಾರ Election ಅಂತ ಅಂದರೆ ನಂಗೆ ಫಸ್ಟ್ ಆಫ್ ಆಲ್ ನಿಜ ಇಷ್ಟ ಇಲ್ಲ ಇದೆಲ್ಲ ಪೊಲಿಟಿಕ್ಸು, ಅವ್ರು ಆ ಪಕ್ಷ ಈ ಪಕ್ಷ ಅಂತಲ್ಲ, ಪಕ್ಷದ ಪರ ಅಲ್ಲ. ಯಾವುದೇ ರೀತಿ ಒಂದು ವ್ಯಕ್ತಿನ ನೋಡಿ ಮತ ಹಾಕಿ, ಅವರು ಏನೋ ಒಂದು ಕೊಡ್ತಾರೆ ಅನ್ನೋದಕ್ಕೋಸ್ಕರ ಹೋಗಬೇಡಿ. ಒಂದು ಇಂಪ್ರೂವ್ಮೆಂಟ್ ಮಾಡಿಸಿ. ನಾವಿರೋಂಥ ಲೇಔಟ್ಗೆ ಒಂದು ಇಂಪ್ರೂವ್ಮೆಂಟ್ ಆಗ್ತಿದೆ ಅಂದರೆ ನಾವು ಕೇಳ್ಕೊಂಡಿರೋದು ಅವ್ರಿಗೆ ಒಂದೇ ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಕೊಡಿ ಅಂತ. ಯಾವ ಪಕ್ಷನಾದರೂ ಗೆಲ್ಲಿ, ದಯವಿಟ್ಟು ಇರೋದಕ್ಕೆ ಶಾಶ್ವತ ಪರಿಹಾರ ಅಂದರೆ ನೀರಿನ ವ್ಯವಸ್ಥೆ ಮಾಡಿಕೊಡಿ. ನೋಡೋಣ ಏನು ಮಾಡ್ತಾರೆ ಅಂತ.